ಇರ್ತಕ್ಕಂಥ ಎಲ್ಲ ಗ್ರಾಮ ಅಧಿಕಾರಿಗಳ, ಗ್ರಾಮ ಲೆಕ್ಕಾಧಿಕಾರಿ ಬಂಧುಗಳೇ, ನೌಕರದಾರ ಬಂಧುಗಳೇ ಹಾಗೂ ಇವರ ಹೋರಾಟವನ್ನು ಬೆಂಬಲಿಸಲಿಕ್ಕೆ ಬಂದಿರತಕ್ಕಂಥ ನಮ್ಮ ರೈತ ಸಂಘಟನೆಯ ಅನೇಕ ಪದಾಧಿಕಾರಿ ಬಂಧುಗಳೇ ಹಾಗೂ ವಿವಿಧ ಸಂಘಟನೆಗಳ ಪ್ರಮುಖರೇ, ಈಗಾಗಲೇ ನಿನ್ನೆ ಕೂಡ ತಾವು ವಿವಿಧ ತಾಲೂಕಿನಲ್ಲಿ ತಾಲೂಕಾ ಕೇಂದ್ರ ಕಚೇರಿಗಳಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ತಿಳ್ಕೊಂಡು ತಾವು ಕೂಡ ಇಡೀ ರಾಜ್ಯದಂತ ತಾಲೂಕಾ ಕೇಂದ್ರ ಕಚೇರಿಗಳಲ್ಲಿ ಹೋರಾಟ ಮಾಡುವ ಮೂಲಕ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಕೂಡ ಕೊಟ್ಟಿದ್ದೀರಿ. ಆ ಬೇಡಿಕೆಗಳನ್ನು ಸ್ಪಂದಿಸಿದರೆ ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ಜಿಲ್ಲಾಧಿಕಾರಿಗಳ ಕೇಂದ್ರ ಕಚೇರಿ ಮುಂದೆ ದೊಡ್ಡ ಹೋರಾಟವನ್ನು ಮಾಡಿ ನಮಗೆ ನ್ಯಾಯ ಸಿಗಬೇಕು ಅಂತ ತಿಳ್ಕೊಂಡು ತಾವೆಲ್ಲ ಕೂತಿದ್ದೀರಿ. ಒಂದು ವೇಳೆ ಈ ಬೇಡಿಕೆ ಈಡೇರದಿದ್ದರೆ ಇವತ್ತೇನು ಬೆಂಗಳೂರಿನಲ್ಲಿರ್ತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತೇನು 10,000 ಜನ ತಾವೆಲ್ಲ ನೌಕರದಾರ ಬಂಧುಗಳಿದ್ದೀರಿ. ಆ ಒಂದು ಪ್ರತಿಭಟನೆ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ತಾವೆಲ್ಲ ದೊಡ್ಡ ಹೋರಾಟವನ್ನ ಇವತ್ತು ರಾಜ್ಯ ನಾಯಕರ ನೇತೃತ್ವದಲ್ಲಿ, ಯೋಗೇಶ ನಾಯಕ ನೇತೃತ್ವದಲ್ಲಿ ತಾವು ವಹಿಸಿಕೊಂಡಿದ್ದೀರಿ. ಅದರ ನಿಮಿತ್ತ ಕೂಡ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಿನ್ನೆ ನಾನು ಕೂಡ ಫೋನ್ ಮಾಡಿದ್ರು ಮತ್ತು ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ಇಲ್ಲ ಸರ್, ನಾನು ಜಿಲ್ಲಾಧಿಕಾರಿ ಕಚೇರಿಗೆ ನಾಳೆ ಬರ್ತೀನಿ ಅಂತ ಅಂದಕ್ರೆ ಇವತ್ತು ಕೂಡ ನಮ್ಮ ಮುದ್ದೇಬಿಹಾಳ ಗ್ರಾಮ ಲೆಕ್ಕಾಧಿಕಾರಿ ಸರ್ ಅವ್ರು ಫೋನ್ ಹಚ್ಚಿದ್ರು. ಆಯ್ತು ಸರ್, ಬಂದು ಇವತ್ತು ಹಲವಾರು ಕಾರ್ಯಕ್ರಮ ಇದ್ದು ಕೂಡ ನಿಮ್ಮ ಹೋರಾಟವನ್ನು ಬೆಂಬಲಿಸಬೇಕು, ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ಈಡೇರಿಸಬೇಕು, ಸರ್ಕಾರದ ಮೇಲೆ ಒತ್ತಡ ಹೇರ್ಬೇಕು ಅಂತ ತಿಳ್ಕೊಂಡು ನಾನು ಕೂಡ ಇವತ್ತ ಬಂದು ನಿಮ್ಮೆಲ್ಲರನ್ನ ನೋಡಿ ನಮ್ಮ ಬಹಳ ಸಂತೋಷ, ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಸಲ್ಲಿಸ್ತೇನೆ. ಈಗಾಗಲೇ ನಮ್ಮ JDS ಮುಖಂಡರಾಗಿರ್ತಕ್ಕಂಥ ಐಬ್ ನಾಟಿಕರು ಕೂಡ ಮಾತಾಡಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಈ ನೌಕರದಾರ ಸಂಘದ ನಮ್ಮ ರಿಯಾಜ್ ಅಣ್ಣ ನಾಯ್ಕೋಡಿಯವರು ಸ್ವಾತಂತ್ರ್ಯ ಸಿಕ್ಕು 78 ವರ್ಷಗಳಾಯ್ತು, ಏನು ಬ್ರಿಟಿಷರ್ ಕಾಲದಲ್ಲಿ ಯಾವ ಮೂಲಭೂತ ಸೌಲಭ್ಯಗಳಿಲ್ಲ, ಅದೇ ರೀತಿ ಇವತ್ತು ಈ ಇರ್ತಕ್ಕಂಥ ಸರ್ಕಾರದಲ್ಲಿ ಅದೇ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ತಿಳ್ಕೊಂಡು ತಾವು ಬಹಳ ವಿಸ್ತಾರವಾಗಿ ಮಾತಾಡಿದರು. ಅದಕ್ಕಾಗಿ ಈ ಒಂದು ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಗಂಗಾಧರ ಜೊಲ್ಗೊಂಡ ಸಾಹೇಬ್ರೆ, GS Rajpur ಸಾಹೇಬ್ರೆ, ನಜೀರ್ ಇನಾಮದಾರ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಅವರು ಅನ್ನೋದು ಎಲ್ಲ ಬಿಜಾಪುರ ಜಿಲ್ಲೆಯ ವಿವಿಧ ಗ್ರಾಮ ಲೆಕ್ಕಾಧಿಕಾರಿ ಬಂಧುಗಳೇ, ಈಗಾಗಲೇ ಹಲವಾರು ಮಾತಾಡಿದ್ರೆ ನಾನೇನು ಮಾತಾಡೋದಿಲ್ಲ. ಇವತ್ತು ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ಭಾಳ ಅದಾವ. ಯಾಕಂದ್ರೆ ನೀವು ಫಸ್ಟ್ ಸಿಗಬೇಕಾದ್ರೆ ತಹಸೀಲ್ದಾರ್ ಸಿಗಲ್ಲ, ಇವರು AC ಅವ್ರು ಸಿಗಲ್ಲ. ಮೊದಲು ನಾವು ತಲಾಟಿ ಸಾಹೇಬ್ರೆ ಎಲ್ಲಿದ್ದೀರಿ ಅಂತ ಕೇಳ್ತೀವಿ. ಯಾಕ್ರೆ ನನ್ನ ಇಲ್ಲಿ ಆಕಳ ಸತ್ತರಿ ಸಿಳ್ಳು ಬಿದ್ದು ಅಂತ ಹೇಳ್ತೀವಿ. ಇವತ್ತು ಮನುಷ್ಯ ಸತ್ತಾರ ಅಂತ ಬರ್ತೀವಿ. ಪ್ರತಿಯೊಂದು ಕೂಡ ವಿಲೇಜ್ ಯಾರಿಗೆ ನಾವು AC tahsildar village accountant ಹೇಳಿನ್ರಿ ಹೋಗಿ ನಾ ಕಳಿಸ್ತೀನಿ ನೋಡ್ರಿ ಅಂತ ಹೇಳ್ತೀವಿ. ಪ್ರತಿಯೊಂದು ಇವತ್ತು ರಾತ್ರಿ ಹಗಲು ರಾತ್ರಿ ಈ ಊರಿನ ರೈತರ, ಈ ದೇಶದ ರೈತರ ಹಣಿಮರ ಭವಿಷ್ಯವನ್ನ ನ್ಯಾಯಯುತವಾಗಿ ಬರ್ತಕ್ಕಂಥ ಎಲ್ಲ ಇವತ್ತು ಪ್ರಾಮಾಣಿಕವಾಗಿರ್ತಕ್ಕಂಥ ನೌಕರದಾರಗಳು ಬಂದಿದ್ದೀರಿ. ಇವತ್ತೇನು ನಿಮಗೆ ಮೂಲಭೂತ ಸೌಲಭ್ಯಗಳನ್ನು ಸಿಗಬೇಕು ಅಂತ ತಿಳ್ಕೊಂಡು ಮುಂದಿಟ್ಕೊಂಡು ಇವತ್ತು 2 ದಿನಗಳಿಂದ ತಾವು ಹೋರಾಟವನ್ನು ಮಾಡ್ತಿದ್ರಿ. ಇವತ್ತು ಈ ಹೋರಾಟ ಬಗೆಹರಿದಿದ್ದರೆ ಬರುವಂಥ ದಿನಮಾನಗಳಲ್ಲಿ ಇವತ್ತೇನು ಸುಮಾರು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಹೋರಾಟವನ್ನ ಕೂಡ ಮಾಡ್ಬೇಕಂತ ತಿಳ್ಕೊಂಡು ಇವತ್ತು ನಿರ್ಣಯ ಕೂಡ ಮಾಡಿದಿರಿ. ಇವತ್ತು ಈ ಹೋರಾಟದಲ್ಲಿ ನಮ್ಮನ್ನು ಕೂಡ ಬೆಂಬಲಿಸಲಿಕ್ಕೆ ತಾವೆಲ್ಲ ಸಹಕಾರ ಕೊಟ್ಟಿದ್ರಿ. ಯಾಕಂದ್ರೆ ತಲಾಟಿ ಅದು ಬಹಳ ಇವತ್ತು ಹೇಳಿದ್ರು ನಮ್ಮ ನಾಯಕರು, 60 ಜನ ತಲಾಟಿಗಳು ಇವತ್ತ ಆತ್ಮಹತ್ಯೆ ಇವತ್ತೇನೋ ಶರಣೆಗಾಗಿದ್ದೀರಿ. ನಾನು ಕಳೆದ ಒಂದು ವಾರದಲ್ಲಿ ಒಬ್ಬ ಘಟನೆ ನಡೀತಿಲ್ಲಿ, ಬಹುತೇಕವಾಗಿ ಬಳಗಾನೂರದಲ್ಲಿ ಒಬ್ಬ ರವಿ ಕಕ್ಕಳ ಮೇಲೆ ಇದ್ದ ಒಬ್ಬ ತಲಾಟಿ, ಇವತ್ತು ಅತ್ಯಂತ 28 ವರ್ಷದ ಯುವಕ, 3 ಜನ ಮುದ್ದು ಮಕ್ಕಳದಾವ, ಏನ 7 ವರ್ಷ 3 ವರ್ಷ ನೋಡ್ಬೇಕು ಕಣ್ಣೀರು ಬರ್ತಾ ಪರಿಸ್ಥಿತಿ. ನಾನು ಅಂತ್ಯಕ್ರಿಯೆ ಆಗುವವರೆಗೆ ಅಲ್ಲೇ ಇದ್ದೆ. ಇವತ್ತೆಲ್ಲ ಆ ಭಾಗದ ಕಂದಾಧಿಕಾರಿಗಳು, ಅಫ್ಜಲ್ಪುರ ತಹಸೀಲ್ದಾರು ಎಲ್ಲ ಇವತ್ತು ಬಂದಿದ್ರು. ಇವತ್ತವ ಪಾಪ ಯಾವನು ಇವತ್ತು ಯಾವ ಇದು ಇಲ್ಲ, ರಕ್ತಕಾರಿ ಇವತ್ತು. ಯಾಕಂದ್ರೆ ಕೇಳಿದ್ರವ್ರು ಕೇಳಿದ ಊರಾಗ ಏನ್ರಿ ಹಗಲು ರಾತ್ರಿ ಡ್ಯೂಟಿ ಡ್ಯೂಟಿನೇ ಎತ್ತಿದ್ರು. ಆ ಹಳ್ಳಿಗೆ ಅಲ್ಲಿ ಹೋಗೋದು, ಅಲ್ಲಿ ಹೋಗಿ ಇವತ್ತು ತಿರ್ಗಾಡಿ ತಿರ್ಗಾಡಿ ಇವತ್ತು ರಕ್ತಕಾರಿ ಇವತ್ತು ಸತ್ತು ಹೋದ. ಇವತ್ತು ಊರು ಊರು ಜನನೇ ಇವತ್ತು ಭಾಳ ಇವತ್ತು 10,000 ಜನ ಸೇರಿದ ಬಂಧುಗಳೇ, ಇವತ್ತು ನೋವಾಗ್ತದೆ ತಲಾಟಿಗಳು ಅಂದ್ರೆ ಅವರು ಒಂದು ಮನುಷ್ಯರು. ಅವ್ರಿಗೆ ಇವತ್ತು ಸರ್ಕಾರ ಭದ್ರತೆ ಯಾಕೆ ಕೊಡ್ತಾ ಇಲ್ಲ? ಒಬ್ಬ ರಾಜಕಾರಣಿ ಇವತ್ತ ಅಧಿವೇಶನದಲ್ಲಿ ದನಿ ಎತ್ತಿದ್ರೆ ನನಗೆ ಆ ಸಂಬಳ ಇಲ್ಲ, ನಮ್ಮ ಭತ್ತ ಇಲ್ಲ ಎತ್ತುಕೊಂಡವರಿಗೆ 1,23,000 ಗಟ್ಟಲೆ ಒಂದು ಇವತ್ತು ಎತ್ತಿರಿ. ಇವತ್ತು ಹಗಲು ರಾತ್ರಿ ದುಡ್ತಕ್ಕಂಥವ್ರು ಇವತ್ತು ಆತ್ಮಹತ್ಯೆಗೆ ಶರಣಾದಿರ್ತಕ್ಕಂಥವ್ರಿಗೆ ಯಾಕೆ ನ್ಯಾಯ ಕೊಡ್ತಾ ಇಲ್ಲ? ನಾನು ಕೇಳ್ತೇನೆ, ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಒತ್ತಾಯವನ್ನು ಮಾಡ್ತೇನೆ. ಇವತ್ತು ಈ ರಾಜ್ಯದ ಕೃಷ್ಣ ಬೈರೇಗೌಡ ಸಾಹೇಬ್ರೆ, ಇವತ್ತು ಏನು ಸಚಿವರಿದ್ದೀರಿ, ದಯವಿಟ್ಟು ಅರ್ಥ ಮಾಡ್ಕೋರಿ. ಇಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು ಇವತ್ತ ತಾವೆಲ್ಲ ನಮ್ಮ ರೈತರಿಗೆ ಇವತ್ತು ಏನೇ ಆದ್ರೂ ಕೂಡ ಇವತ್ತು ಪರಿಹಾರ ಬರಲಿಲ್ಲ ಅಂದ್ರೆ ನಿಮ್ಮಲ್ಲಿ ಬರ್ತಾರ, ಪಿಂಚಣಿ ಬರಲಿಲ್ಲ ಅಂದ್ರೆ ನಿಮ್ಮಲ್ಲಿ ಬರ್ತಾರ, ಮನೆ ಸಿಗ್ಲಿಲ್ಲ ಅಂದ್ರೆ ನಿಮ್ಮಲ್ಲಿ ಬರ್ತಾರ. ಹಲವಾರು ಇವತ್ತ ಕೆಳಮಟ್ಟದಿಂದ ಮೇಲ್ವರ್ಗದಾಗೆ ನೀವೆಲ್ಲ ಕೆಲಸ ಮಾಡ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗೆ ಇವತ್ತು ಭದ್ರತೆ ಇಲ್ಲ, ಇರ್ಲಿಕ್ಕೆ ಸೌಲಭ್ಯಗಳಿಲ್ಲ, ಇವತ್ತು ನಮ್ಮ ಸೌಕರ್ಯಗಳಿಲ್ಲ, ಮೂಲಭೂತ ಸೌಲಭ್ಯಗಳನ್ನ ಕೊಡ್ಬೇಕು ತಿಳ್ಕೊಂಡು ಇವತ್ತು ನ್ಯಾಯವಾಗಿರ್ತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ಹೋರಾಟ ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಗೆಲ್ಲ ಇವತ್ತ ಮೇಲೆ ಇವತ್ತು ಕೆಲವು ಜನ ಪುಂಡಾಟಗಳು, ರಾಜಕಾರಣಿಗಳು ದಬ್ಬಾಳಿಕೆ ಮಾಡ್ತಾರ, ಇವತ್ತು ಗುಂಡಾಗಿರಿ ಮಾಡ್ತಾರ.
ಹ್ಞೂ. ಹಾಂ, ಬೋಲ ಭೈ. नहीं तो
ಅದು ಇವತ್ತು ಹಳ್ಳಿಯಲ್ಲಿ ನಿತ್ಯ ನಡೆದದ. ಇವತ್ತು ಬಹುತೇಕವಾಗಿ ನಮ್ಮ ಇಂಡಿ ಒಳಗೆ ಒಂದು ಘಟನೆ ಇತ್ತು.
ಪೈಗೆ ನತ್ತ
ಬಹುತೇಕ ಇಲ್ಲಿ ನಮ್ಮ ರಾಹುಲ್ ಸಾಹೇಬ್ರು ಬಂದಾರ. ಒಬ್ರು ಏನು ತಲಾಟಿ ಏನೋ ಸ್ವಲ್ಪ ಬರ್ಲಿಕ್ಕೆ ಹೋಗೋಣ, ಅವರು ಒಬ್ರು ರಾಜಕಾರಣಿ ಇವತ್ತು ಹಲ್ಲೆ ಮಾಡಿದ್ರು.
ಪೈಗತ್ತ ಪೈಗ. ಹ್ಞೂ.
ಆಗ ರಾಹುಲ್ ಸಾಹೇಬರು ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿ ಇವತ್ತು ಜೈಲಿಗೆ ಕಳಿಸಿರ್ತಕ್ಕಂಥ ಉದಾಹರಣೆಗಳು ಕೂಡ ಅದಾವ.
ಗ್ರಾಮ ಆಡಳಿತ ಅಧಿಕಾರಿಗಳ
ನಾ ಯಾಕೆ ಹೇಳ್ತೀನಿ ಅಂದ್ರೆ ಬಂಧುಗಳು, ನೀವೆಲ್ಲ ನೌಕರದಾರ ಬಂಧುಗಳು, ನೀವೊಬ್ರು ಒಬ್ಬರ ಕೈ ಹಚ್ಚಿ ನೀವೆಲ್ಲ ಒಗ್ಗಟ್ಟಾಗ್ಬೇಕು.
ಆತಲೆ ವಾದ.
ಇವತ್ತೇನು ಒಗ್ಗಟ್ಟಾಗಿ ನಿಮ್ಮ ಭದ್ರತೆ ಸಿಗಬೇಕು, ನಿಮ್ಮ ಮೂಲಭೂತ ಸೌಲಭ್ಯಗಳು ಸಿಗಬೇಕಂತ ತಿಳ್ಕೊಂಡು ಏನು ಹೋರಾಟವನ್ನ ಮಾಡ್ತೀರಿ. ನಿಮ್ಮ ನೌಕರದಾರ ಮೇಲೆ ಹಲ್ಲೆ ಮಾಡಿದಾಗ ಕೂಡ ನೀವು ಹೋರಾಟ ಮಾಡ್ರಿ. ಇವತ್ತ ಯಾರು ಒಬ್ಬ ನೌಕರದಾರ ಇವತ್ತು ಅಂಜಿ ಸಾಯ್ತಾರೆ ನಮ್ಮ ಇಡೀ ತಾಲೂಕದಾಗ ಯಾರು ಮುಟ್ಟಾರ. ಇವತ್ತು ರಾಹುಲ್ ಸಾಹೇಬ್ರು ಇಲ್ಲೇ ಕೊಡ್ತಾರೆ. ಇಡೀ ಇವತ್ತು ಜಿಲ್ಲೆಯಲ್ಲಿ ಸಿಂದಗಿ ಎಲ್ಲ ರಾಜ್ಯ ಅಂತ ಹೋರಾಟ ಮಾಡಿದ್ರು. ಇವತ್ತು ಅದೇ ರೀತಿಯಾಗಿ ಇವತ್ತು ಅತ್ಯಂತ ಬಡವರ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಒಂದವರ ಪರವಾಗಿ ಕಣ್ಣೀರು ಗ್ರಾಮ ಲೆಕ್ಕಾಧಿಕಾರಿಗಳಿದ್ದೀರಿ. ಇವತ್ತು ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಈಡೇರಿಸಲಿ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ, ಆಗ್ರಹವನ್ನು ಮಾಡ್ತೇನೆ. ಇವತ್ತ ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಹೋರಾಟ ಇವತ್ತು ಯಶಸ್ವಿ ಆಗಲಿ ಅನ್ನೋ ಮೂಲಕ ಶುಭ ಹಾರೈಸಿ ಇವತ್ತು ತಾವೆಲ್ಲ ಇವತ್ತು ಮುಂಜಾನೆ 8-10 ಗಂಟೆಯಿಂದ ಕೂತೀರಿ, ಸಂಜೆ 6 ಗಂಟೆ ತನಕ ಹೋರಾಟ ನಡೀತದ. ಯಾಕಂದ್ರ ನಾನು ಹೋರಾಟದ ನನಗೆ ಅರ್ಥದ, ನಾನು ಒಬ್ಬ ಹೋರಾಟಗಾರದವ. ಇವತ್ತು ವಿದ್ಯಾರ್ಥಿ ಚಳವಳಿ ಇಟ್ಕೊಂಡು ಇವತ್ತು ಗ್ರಾಮ ಪಂಚಾಯತಿ ನೌಕರದಾರಿಗೆ ಇವತ್ತು ನೋಡ್ರಿ, ಅವರೆಲ್ಲ ಟೆಂಪರರಿ ಇದ್ರು ಅಂಥವ್ರ ಪರವಾಗಿ ಹೋರಾಟ ಮಾಡಿ ಮತ್ತು ಅವ್ರಿಗೆ ಕಾಯಂ ಆಯಿತು. ಅಂಗನವಾಡಿ ಬಿಸಿ ಊಟ ಅಂಗನವಾಡಿ ಅವರಿಗೆ ಇವತ್ತು ಎಷ್ಟು 3000 ಇತ್ತು, ಮತ್ತು 9000 ತಗೋತಾರೆ. ಇವತ್ತು ಬಿಸಿ ಊಟ ಅನೇಕ ಇವತ್ತು ಬಿಡಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರ ಅವರ ಜೊತೆಯಲ್ಲಿ ಹೋರಾಟ ಮಾಡಿ ನಾನು ಹೋರಾಟದ ಜೀವನದಲ್ಲಿ ಕರ್ತಕ್ಕಂಥವು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ನಾ ಏನೋ ಒಂದು ಇದಿದ್ದಿಲ್ಲ, ಆದ್ರೆ ಎತ್ತ ನಮ್ಮ ಏನೋ ಬಡವರ ಪರವಾಗಿ ಇವತ್ತು ಕೆಲಸ ಮಾಡಬೇಕು. ಯಾಕಂದ್ರೆ ನಮ್ಮ ಭಾಗದಾಗ ಹಿಂದಿನ ಕಾಲ ಬರಗಾಲದ್ರಿ, ಬಿಕರ್ ಬರಗಾಲ, ಇವತ್ತು ಕುಡ್ಲಿಕ್ಕೆ ನೀರಿಲ್ಲ. ಅಂತಲ್ಲಿ ಕಳೆದ 2021ರಲ್ಲಿ 46 ದಿನ ಹೋರಾಟ ಮಾಡಿ ಮೈಯರ್ ರಕ್ತಿನ ಸರ್ಕಾರಕ್ಕೆ ಬರೆದು ಸರ್ಕಾರ ಇವತ್ತು ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡ ಬಂದು ಇವತ್ತು ನಾವು ಹೋರಾಟ ಮಾಡಿ ಇವತ್ತು 28 ಕೆರೆಗಳನ್ನು ತುಂಬಿಸುವಂಥ ನೀರಾವರಿ ಯೋಜನೆ ಮಾಡಿದ್ರು. ಇವತ್ತು ನನ್ನ ಸ್ವಾರ್ಥಕ್ಕಲ್ಲ, ನಾನು ಯಾಕೆ ನನ್ನ ಬದುಕನ್ನೇ ಇವತ್ತು ರೈತರ ಪರವಾಗಿ, ಬಡವರ ಪರವಾಗಿ ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ಹೋರಾಟ ಮಾಡಿ ನನ್ನ ಉಸಿರು ಇವತ್ತು ನಿಮಗೋಸ್ಕರ, ನಿಮಗೆ ನ್ಯಾಯ ಸಿಗುವವರೆಗೆ ನನ್ನ ಹೋರಾಟ ನಿಮಗೆ ಯಾವಾಗಲೂ ಇವತ್ತು ನಾನು ಬೆಂಬಲಿಸ್ತೇನೆ. ಅದಕ್ಕಾಗಿ ನೀವು ಎಲ್ಲ ನನ್ನ ನೌಕರದಾರರು ಬಂಧುಗಳಿದ್ದೀರಿ. ನಾನು ತಾವು ಯಾವುದಕ್ಕೂ, ಯಾವುದೇ ಒತ್ತಡಕ್ಕೂ, ಯಾವುದೇ ಐಹಿಕಕ್ಕೆ ಒಳಗಾಗದೆ ತಮ್ಮ ಬಲಿಷ್ಠವಾಗಿರ್ತಕ್ಕಂಥ ಹೋರಾಟವನ್ನು ಮುಂದುವರಿಸಬೇಕು. ಯಾಕಂದ್ರೆ ನಮ್ಮ ದೇಶ ಸಿಗಬೇಕಾದ್ರೆ ಬ್ರಿಟಿಷರು 200 ವರ್ಷ ಆಳಿದ್ರು, ಇವಾಗ ಸುಮ್ಮ ಕೊಡ್ಲಿಲ್ಲ. ಅನೇಕರು ಹೋರಾಟ ಮಾಡಿದ್ರು. ಮಹಾತ್ಮ ಗಾಂಧೀಜಿ ಅಂತವರು, ಸುಭಾಷ್ ಚಂದ್ರ ಬೋಸ್ ಅಂತವರು, ಭಗತ್ ಸಿಂಗ್ ಅಂತವರು, ರಾಜೀವ್ ಗಾಂಧಿ, ನಮ್ಮ ಭಗತ್ ಸಿಂಗ್ ಅಂತವರು, ಇವತ್ತು ಅನೇಕರು ಇವತ್ತು ನಮ್ಮ ನೆಲದ ಕಾನೂನು, ಬಾಬಾ ಸಾಹೇಬರು ಬರೆತಕ್ಕ ಕಾನೂನು ಬಹಳ ಇವತ್ತ ಭದ್ರದ. ಆ ಕಾನೂನು ನೆಲೆಯಲ್ಲಿ ನಾವು ನೀವು ಕೂಡ ಹೋರಾಟ ಮಾಡೋಣ. ಅದಕ್ಕಾಗಿ ನಿಮ್ಮ ಹೋರಾಟ ಚಿರಾಯವಾಗಲಿ, ನಿಮ್ಮ ಹೋರಾಟಕ್ಕೆ ಮತ್ತೆ ನ್ಯಾಯ ಸಿಗಲಿ. ನಿಮ್ಮ ಪರವಾಗಿ ನಾನು ಕೂಡ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ. ಇವತ್ತು ಅನೇಕ ರೈತ ಸಂಘಟನೆಗಳ ಮುಖಂಡರುಗಳು, ಕನ್ನಡ ಪರ ಸಂಘಟನೆಗಳು, ಇವತ್ತು ಮಹಿಳಾ ಸಂಘಟನೆಗಳು ಅನೇಕರು ಇವತ್ತು ಹೋರಾಟವನ್ನು ನಿಮ್ಮ ಬೆಂಬಲಿಸಿ ಬಂದಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನೆಲ್ಲ ನನ್ನ ಬಿಜಾಪುರ ಜಿಲ್ಲೆಯ ಎಲ್ಲ ತಾಲೂಕಿನ ಹಳ್ಳಿಗಳಿಂದ ಬಂದಿರತಕ್ಕಂಥ ನನ್ನ ಎಲ್ಲ ಗ್ರಾಮ ಪಂಚಾಯತಿ ಲೆಕ್ಕಾಧಿಕಾರಿಗಳು, ನೌಕರದಾರ ಬಂಧುಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ನಿಮ್ಮ ಹೋರಾಟ ಯಶಸ್ವಿಯಾಗಲಿ, ನಿಮ್ಮ ಹೋರಾಟಕ್ಕೆ ನಾವು ಸದಾ ಸ್ಫೂರ್ತಿ ಇರ್ತೇವೆ ಅಂತ ಮೂಲಕ ಮತ್ತೊಮ್ಮೆ ಎಲ್ಲರಿಗೆ ಕೈ ಮುಗಿದು ಒಂದೆರಡು ಮಾತು ಮುಗಿಸ್ತೇನೆ. ಗ್ರಾಮ ಪಂಚಾಯತಿ ನೌಕರ ಹೋರಾಟಕ್ಕೆ, ಗ್ರಾಮ ಪಂಚಾಯತಿ ನೌಕರ ನ್ಯಾಯಯುತವಾದ ಹೋರಾಟಕ್ಕೆ, ಗ್ರಾಮ ಲೆಕ್ಕಾಧಿಕಾರಿ ನ್ಯಾಯಯುತವಾದ ಹೋರಾಟಕ್ಕೆ, ಏನೇ ಬರಲಿ, ಏನೇ ಬರಲಿ.